ಈ ಕಾರ್ಡ್ ಇವತ್ತು ಮಾಡಿದರೆ ಅವರಿಗೆ ಕೊನೆ ತನಕನೂ, ಹುಟ್ಟಿನಿಂದ ಸಾವು ತನಕನೂ ಈ ಕಾರ್ಡ್ ಯೂಸ್ ಆಗತ್ತೆ ಅಂತ. ಶಾಸಕರು ಈಗ ಹೇಳಿದ್ದಾರೆ, ಈಗ ಇನ್ನು ಏನು ಕೆಲಸಗಳಾಗಬೇಕು ಕೂಡಲೇ ನಾವು ಮಾಡಿಕೊಡ್ತೀವಿ.
ಎಲ್ಲ ಇಲಾಖೆಯ ಅಧಿಕಾರಿಗಳು, ವೈದ್ಯರು, ಸಂಘ ಸಂಸ್ಥೆಯ ಎಲ್ಲ ಪ್ರಮುಖರು ಕೂಡ ಇವತ್ತು ಬಂದಿದ್ದೀರಿ, ತಾವೆಲ್ಲ ಸೇರಿದ್ದೀರಿ, ಬಹಳ ಸಂತೋಷ. ಇವತ್ತು ದೇಶದ ಎಲ್ಲ ಭಾಗದಲ್ಲೂ ಕೂಡ ಸಂಕಷ್ಟದಲ್ಲಿರ್ತಕ್ಕಂಥ ಜನಗಳಿಗೆ ಅನುಕೂಲ ಆಗಬೇಕು ಅಂತಕ್ಕಂತಹ ದೃಷ್ಟಿಯಿಂದ ಆಯಾ ಸರ್ಕಾರಗಳು, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಸ್ಥಳೀಯ ಸಂಸ್ಥೆಗಳು ಎಲ್ಲವೂ ಸೇರಿ ಅನೇಕ ಯೋಜನೆಗಳನ್ನು ರೂಪಿಸಿ ಅದರ ಮುಖಾಂತರವಾಗಿ ಜನಕ್ಕೆ ಅನುಕೂಲ ಮಾಡಬೇಕು ಅನ್ನುವಂಥ ಕಾರ್ಯಗಳನ್ನು ತಗೊಂಡಿದೆ. ಇವತ್ತು ಕಟ್ಟಡ ಕಾರ್ಮಿಕರು ಕಟ್ಟಡ ಕಾರ್ಮಿಕರು ಅಂತ ಹೇಳಿದರೆ ಯಾವುದೇ ಒಂದು ಕಟ್ಟಡಗಳ ನಿರ್ಮಾಣದಲ್ಲಿ ಲೇಬರ್ ಸೆಸ್ ಅಂತ ಒಂದು ಸೆಸ್ಸನ್ನು ಕಲೆಕ್ಟ್ ಮಾಡ್ತಾರೆ, ಒಂದು ಟ್ಯಾಕ್ಸ್.
ಕಾರ್ಮಿಕರ ಇಲಾಖೆಯಿಂದ ಏನು ಹಮ್ಮಿಕೊಂಡಿದ್ದೀವಲ್ಲ, ಇದಕ್ಕೆ ಮೊದಲು ಒಂದು ಎರಡು ಮಾತುಗಳು ತಮ್ಮ ಗಮನಕ್ಕೆ ತರ್ತೀನಿ. ಈಗ ತಾವೆಲ್ಲ ಸ್ಥಳೀಯರಿದ್ದೀರಿ. ಈ ಏನು ಈ ಭಾಗ ಇದೆಯಲ್ಲ, ಈ ನಮ್ಮ ಏನು ನ್ಯೂ ಭವಾನಿ ಲೇಔಟ್ ಕ್ವಾರ್ಟರ್ಸ್, ಈ ಕ್ವಾರ್ಟರ್ಸ್ಗೆ ಈಗಾಗಲೇ ಮೂಲಭೂತ ಸೌಕರ್ಯಗಳನ್ನ ಸಾಹೇಬರು ಏನ್ ಬೇಕೋ ಎಲ್ಲವನ್ನೂ ಮಾಡಿಕೊಟ್ಟಿದ್ದಾರೆ. ಕಾಂಕ್ರೀಟ್ ರಸ್ತೆ ಆಗಿದೆ, ಸ್ಟ್ರೀಟ್ ಲೈಟ್ ಆಗಿದೆ, ಬೋರ್ ಆಗಿದೆ, ಸ್ಯಾನಿಟರಿ ಆಗಿದೆ, ಹೀಗೆ ಎಲ್ಲ ಕೆಲಸಗಳನ್ನು ಮಾಡಿಕೊಟ್ಟಿದ್ದಾರೆ. ಯ- ಈಗ ಬಸ್ ಇವತ್ತೆಲ್ಲ ಆಗಲ್ಲ, ನಾನು ಅವನ್ನೆಲ್ಲ ನಿಮ್ಗೆ ಪ್ರಸ್ತಾಪ ಮಾಡಕ್ ಹೋಗಲ್ಲ. ತಾವು ಏನಾಗಿಲ್ಲ, ಇನ್ನೂ ಕೂಡ ಅಧಿಕೃತವಾಗಿ ಬಸ್ ಇದ್ರು ಕೂಡ ಸಾಹೇಬರು ಮಾನವೀಯತೆಯಿಂದ ಇದು ಚುನಾವಣೆ ಓಟ್ ಮಾಡೋ ಕೆಲಸ ಅಲ್ಲ, ಮಾಡಿ
ನಾವು ಪ್ರಾಮಾಣಿಕವಾಗಿ ಏನಾದರೂ ಮಾಡಬೇಕು, ನೀವು ಒಂದು ಇಲ್ಲೇ ಸ್ಥಳಕ್ಕೆ ಬಂದು ಇಲ್ಲೇ ಮಾಡ್ಕೊಡ್ಬೇಕು ಅಂತ ಸಾಹೇಬ್ರು ಹೇಳಿದ್ರು.
ಅವ್ರಿಗೆಲ್ಲ
ಈಗ ಒಳಗಾಗಿದ್ರು. ನಮ್ಮ ಅಧ್ಯಕ್ಷರು ಶ್ರೀನಿವಾಸ್ ಅವರು ಪಾಪ ಎಲ್ಲ ಬಹಳ ಹೇಳ್ಕೊಂಡು ನಮ್ಮ ನಮ್ಮ ನಗರದ ಜನರಿಗೆಲ್ಲ ಮಾಡ್ಕೊಡ್ಬೇಕು ಅಂತ ಹೇಳಿ ನಾನು ಸಾಹೇಬರ ಗಮನಕ್ಕೆ ತಂದಾಗ ಸಾಹೇಬರ ತಕ್ಕ ನಮ್ಮ ಕಾರ್ಮಿಕ ಅಧಿಕಾರಿಗಳಿಗೆ ಹೇಳಿ ಇವತ್ತು ಇವೆಲ್ಲವನ್ನು ಮಾಡಿದ್ದಾರೆ.
ಇವತ್ತು ಕಾರ್ಮಿಕರ ಒಕ್ಕೂಟದ ವತಿಯಿಂದ ಕಾರ್ಮಿಕರ ಕಟ್ಟಡ ಕಾರ್ಮಿಕರಿಗಂತ ಅವರಿಗೆ ಬೇಕಾಗುವಂಥ ಕಾರ್ಡು ಅಂದರೆ ಹೆಲ್ತ್ ಕಾರ್ಡ್, ಹೆಲ್ತ್ ಕಾರ್ಡ್ ಜೊತೆ ಅವರಿಗೆ ಮುಂದಿನ ಪೆನ್ಷನ್, ಅರುವತ್ತು ವರ್ಷ ಆದಮೇಲೆ ಅವರಿಗೆ ಪೆನ್ಷನ್ ಸ್ಕೀಮು ಎಲ್ಲದರ ಪರವಾಗಿ ಶಾಸಕರ ಮಾರ್ಗದರ್ಶನದಲ್ಲಿ ಇವತ್ತು ಸರ್ಕಾರದಿಂದ ಏನು ಅವರಿಗೆ ಸವಲತ್ತುಗಳು ಸಿಗುತ್ತೆ ಅದನ್ನು ಒದಗಿಸುವಲ್ಲಿ ಶಾಸಕರು ಇವತ್ತು ಒಂದು ಮಾರ್ಗದರ್ಶನ ಮಾಡಿದ್ದಾರೆ. ಶ ಅಲ್ಲಿಗೆ ಏನು ಬೇಕು ಅಲ್ಲಿನ ಆ ನಿವಾಸಿಗಳಿಗೆ, ಕಟ್ಟಡದಾಗಲಿ ಯಾರೇ ಆಗಲಿ, ಒಂದು ಮೇಷನ್ ಅವರಾಗಲಿ, ಎಲೆಕ್ಟ್ರಿಷಿಯನ್ ಅವರಾಗಲಿ, ಹಾಗೆ ಗಾರೆ ಕೆಲಸದವರು, ಅವರಿಗೆಲ್ರಿಗೂ ಅವ್ರವ್ರಿಗೆ ಬೇಕಾಗುವಂಥ ಕಿಟ್ಟು, ಹಾಗೆ ಅವ್ರ ಹೆಲ್ತ್ ಕಾರ್ಡ್, ಹಾಗೆ ಗರ್ಭಿಣಿಯರಿಗೂ ಗರ್ಭಿಣಿಯರಿಗೂ ಆ ಹಾಸ್ಪಿಟ್ಲಿಗೆ ಹೋದರೆ ಆ ಕಾರ್ಡ್ ಯೂಸ್ ಆಗುತ್ತೆ. ಈ ಕಾರ್ಡ್ ಇವತ್ತು ಮಾಡಿದರೆ ಅವರಿಗೆ ಕೊನೆ ತನಕನೂ, ಈಗ ಆಲ್ರೆಡಿ ಇವ್ರು ಹೇಳಿದ್ದಾರೆ, ಈಗ ಹುಟ್ಟಿನಿಂದ ಸಾವು ತನಕನೂ ಈ ಕಾರ್ಡ್ ಯೂಸ್ ಆಗತ್ತೆ ಅಂತ. ಆ ಥರ ಕಾರ್ಡ್ ಇದನ್ನು ಬೆನಿಫಿಟನ್ನು ತಗೊಳ್ಬೇಕು ಜನ. ಕಾರ್ಮಿಕರು ಬಿಟ್ಟು ಬೇರೆ ಯಾರು ಇದನ್ನ ಬೆನಿಫಿಟ್ ತಗೊಳಕ್ಕೆ ಆಗಲ್ಲ. ಕಾರ್ಮಿಕರು, ಕಟ್ಟಡ ಕಾರ್ಮಿಕರಿಗೆ ಈ ಬೆನಿಫಿಟ್ ಸಿಗತ್ತೆ. ಹತ್ರ ಹತ್ರ ಒಂದು ಇನ್ನೂರು ಇನ್ನೂರೈವತ್ತು ಜನರಿಗೆ ಈ ಭಾಗದ, ಇದು ಬಸವನಗುಡಿಯಲ್ಲಿ ಕೆಲವು ಭಾಗದಲ್ಲಿ ನಡೀತಾನೆ ಇದೆ. ಈ ಭಾಗದಲ್ಲಿ ಇವತ್ತು ಭವಾನಿ ನಗರದಲ್ಲಿ ನಡೀತಾ ಇದೆ. ಭವಾನಿ ನಗರ ಆದಮೇಲೆ ನಾಳೆ ಇನ್ನೊಂದು ಕಡೆ ಆಗುತ್ತೆ. ಹಾಗೆ ವಾರ ವಾರ ಬೇರೆ ಬೇರೆ ಕಡೆ ಮಾಡ್ತಾ ಇದ್ದಾರೆ. ಶಾಸಕರು ಇದಕ್ಕೆ ಮುತುವರ್ಜಿ ತೋರಿಸಿ ಕೆಲವು ಭಾಗದಲ್ಲಿ ಇದನ್ನ ಮಾಡಿಸ್ತಾ ಇದ್ದಾರೆ. ಆ ಭಾಗದಲ್ಲಿ ಆ ರೋಡ್ಗಳಿಂದ ಹಿಡಿದು ನೀರಿನ ವ್ಯವಸ್ಥೆ, ಶಾಶ್ವತವಾಗಿ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ರೋಡ್ಗಳು ರಿಪೇರಿ ಆಗಿದೆ. ಅಲ್ಲಿನ ಕಸ ವಿಲೇವಾರಿ, ಒಳ ಚರಂಡಿ, ಚರಂಡಿ ಕಾಮಗಾರಿ ಆಗಲಿ, ದೀಪ, ವಿದ್ಯುತ್ ದೀಪ ಎಲ್ಲ ಕಾಮಗಾರಿಗಳು ಮುಗ್ದಿದೆ. ಈಗ ಇನ್ನೂ ಏನಿದೆ, ಅವರು ಶಾಸಕರು ಈಗ ಹೇಳಿದ್ದಾರೆ, ಈಗ ಇನ್ನು ಏನು ಕೆಲಸಗಳಾಗಬೇಕು ಕೂಡಲೇ ನಾವು ಮಾಡಿಕೊಡ್ತೀವಿ. ಇಲ್ಲಿನ ಸ್ಥಳೀಯ ನಿವಾಸಿಗಳಿಗೆ ಯಾವತ್ತೂ ಕಸ ರೋಡಲ್ಲಿ ಬಿದ್ದು ಅವರು ಓಡಾಡ್ದಿದ್ದಂಗೆ ಆಗಬಾರ್ದು, ಮುಂದಿನ ಮಕ್ಕಳು ಬೇರೆ ರೀತಿಯೇ ಬೆಳಿಬೇಕು ಅನ್ನೋದು ಅವರು ಶಾಸಕರ ಉದ್ದೇಶ ಆಗಿದೆ. ಅದರಿಂದ ಆ ರೀತಿ ಅವರು ಮಾಡಿಕೊಡ್ತಾರೆ ಅನ್ನೋದು ನಮಗೆಲ್ರಿಗೂ ಗೊತ್ತಿರುವಂಥದ್ದು. ಕಡಲೆಕಾಯಿ ಪರಿಷೆ ನಾಡಿದಿಂದ ಹತ್ರ ಹತ್ರ ಒಂದು ವಾರ ನಡೆಯುತ್ತೆ, ಜೋರಾಗಿ ನಡೆಯುತ್ತೆ. ಹತ್ರ ಹತ್ರ ಒಂದು ನಾಲ್ಕರಿಂದ ಐದು ಲಕ್ಷ ಜನ, ಐದರಿಂದ ಜಾಸ್ತಿನೇ ಬರ್ತಾರೆ. ಅಷ್ಟು ಜನ ಕಡಲೆಕಾಯಿ ಪರಿಷೆಗೆ ವಿಸಿಟ್ ಬರ್ತಾ ಇದ್ದಾರೆ. ನಾಡಿದ್ದು ಉದ್ಘಾಟನೆ ಇದೆ. ಶಾಸಕರು ಮತ್ತು ಸರ್ಕಾರದಿಂದ ಯಾರು ಬರ್ತಾರಂತ ಇನ್ನು ನೋಡಬೇಕು. ಸರ್ಕಾರದಿಂದ ಬರ್ತಾರೆ, ಸ ಎಲ್ಲ ಸೇರಿ ಉದ್ಘಾಟನೆ ಮಾಡ್ತಾರೆ. ಸರ್, ತುಂಬ ಚೆನ್ನಾಗಿ ನಡೆಯುತ್ತೆ ಕಡಲೆಕಾಯಿ ಪರಿಷೆಗೆ.
ಎಷ್ಟು ದಿನ ನಡೀತದೆ? ಎಷ್ಟು ದಿವಸ ನಡೀತದೆ?
ಒಂದು ವಾರದಿಂದ ಹತ್ತು ದಿವಸ, ಒಂದು ವಾರ ಇರುತ್ತೆ, ಇನ್ನೂ ಒಂದು ಮೂರು ದಿವಸ ಅದು ಕಂಟಿನ್ಯೂ ಆಗ್ತಾ ಇರುತ್ತೆ. ತುಂಬ ಜೋರಾಗಿ ನಡೆಯುತ್ತೆ ಕಡಲೆಕಾಯಿ ಪರಿಷೆ. ಬಸವನಗುಡಿ ಕಡಲೆಕಾಯಿ ಪರಿಷೆ ಅಂದರೆ ತುಂಬ ವಿಜೃಂಭಣೆಯಿಂದ ನಡೆಯುವಂಥ ಒಂದು ಹಬ್ಬ ಅಂತಲೇ ಹೇಳ್ಬೋದು ಅದನ್ನ.
ಈಗ ನಾನಾ ಭಾಗ.
ಹಾಗೆ ಮತ್ತು ಕಡಲೆಕಾಯಿ ಪರಿಷೆಯವರಿಗೆ ಬರೋರಿಗೆ ಒಂದು ಮಾತು ಹೇಳ್ತೀನಿ, ಆದಷ್ಟು ಬಟ್ಟೆ ಚೀಲಗಳನ್ನು ಉಪಯೋಗಿಸಿ ಪ್ಲಾಸ್ಟಿಕ್ ಮುಕ್ತ ಬಸವನಗುಡಿ ಮಾಡಿ ಅಂತ ನಾನು ಅವ್ರ ಹತ್ರ ಕೇಳ್ಕೊತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್.